ಈ ಕಡೆ ನೋಡ್ರಿ. ಹಾ ರೈಟ್. ನೋಡಿ, ನಮ್ಮ ಗಾಡಿ ಬಂತು ಚಕ್ಕ ಇಕ್ಕಸ. ಇನ್ನ ಹಚ್ಕೊಂಡಿರ್ತೇವೆ ಗಾಡಿ ಮೇಲೆ ಹೋಗೋದೇನ ನೋಡ್ತಾ ಇರ್ಬೋದು. ಏನ್ ಡೈರೆಕ್ಟ್ ಇನ್ನ ಬೆಟ್ಟಕ್ಕ ಹೋಗೋದು ನೋಡ್ರಿ.
ಈಗ 2 ತಿಂಗಳು
ಗಾಡಿ ಹಾಕೊಂತೇವ್ರಿ ಈಗ. ಇನ್ನ ಡ್ರೈವರ್ ಬಂದಂದ್ರ ಗಾಡಿ ಸ್ಟಾರ್ಟ್ ಮಾಡಿ ನಾಷ್ಟ ಅದು ಮಾಡಿ ಬಂದೆವು.
ನಾಷ್ಟಾ ಅದು ಮಾಡಿ ಬಂದೀವಿ.
ಇನ್ನ ಗಾಡಿ ಸ್ಟಾರ್ಟ್ ಆತ್ ನೋಡ್ರಿ. ಇನ್ನು ಹೋಗ್ಕವೇನ ಬೆಟ್ಟ ಹತ್ತಕ್ ಸ್ಟಾರ್ಟ್ ಆಯ್ತು. ನಾಷ್ಟ ಅದು ಆತಲ್ಲ. ಏನ ಭಾರಿ ಇಂಪ್ರೂವ್ಮೆಂಟ್ ಮಾಡ್ಯಾರಪ್ಪ, ಬೆಸ್ಟ್ ಮಾಡ್ಯಾರ. ಭಾಳ ಕಡಿ.
ನೋಡಿ ಫ್ರೆಂಡ್ಸ್, ಇಂತಹ ಅದ್ಭುತವಾದ ಬೆಟ್ಟ ಗುಡ್ಡಗಳ ಮಧ್ಯೆ ಪ್ರಯಾಣ ಮಾಡುತ್ತಾ ಹೋಗುವುದರಲ್ಲಿ ಮನಸ್ಸಿಗೆ ಏನೋ ಒಂಥರ ಆಹ್ಲಾದ ಉಂಟಾಗುತ್ತದೆ ಎನ್ನಬಹುದು. ನೋಡಿ, ಎಷ್ಟೊಂದು ಕಡಿದಾದ ಬೆಟ್ಟಗಳು, ಗುಡ್ಡಗಳು, ಅದರಲ್ಲಿ ರೋಡ್ ಮಾಡಿದ್ದಾರೆ.
ಇದೇನಿದೆ ಇಲ್ಲಿ? ಎಂಟ್ರೆನ್ಸ್ ಅಲ್ಲ
ಹನುಮಾನ್ ಮಂದಿರ ಇಲ್ಲ, ಹನುಮಾನ್
ಓರ್. ಹೌದು, ರಾತ್ರಿ ಇಲ್ಲಿ ಅದ ಎಲ್ಲ ಭಕ್ತರಿಗೆಲ್ಲ ಇದನ್ನ ಮಾಡ್ಕೊಳಕನ ಸ್ಟೇ ಹಾಕ ಇಲ್ಲಿ ಇಲ್ಲೇ ಮಕ್ಕೋತಾರ. ರೂಮ್ ಸಿಗದೇ ಇದ್ದವ್ರಿಗೆ ಇಲ್ಲೇ ಮಕ್ಕೊಳ್ಳೋದು ನೋಡ್ರಿ. ನೋಡಿ ವೀಕ್ಷಕರೇ, ನೀವು ಭಕ್ತಾದಿಗಳು ಬಂದವರೆಲ್ಲ ರೂಮ್ ಬೇಕಾದ್ರೆ ಮಾಡ್ಕೋಬಹುದು. ಇಲ್ಲೇ ಒಂದು ಹಾಲ್ ಗತಿ ಐತಿ, ಇಲ್ಲೇ ಸ್ಟೇ ಆಗ್ಬೋದು. ನೋಡಿ, ಎಷ್ಟೊಂದು ಮಂದಿ ಬಂದು ನಿಂತೈತಿ, ಇಲ್ಲೇ ಸ್ಟೇ ಆಗಿದ್ದಾರೆ. ಇದೇ ನೋಡಿ, ಇಲ್ಲೇ ಇದೇ ಇದ್ರಲ್ಲಿ ಹೋಗಿ ಕಸ ನಾವು ಕೂದಲ ಕೊಡೋದ್ರಿ, ಮುಡಿ ಕೊಡಾಕಂತ ಇದೇ ಇದ್ರಾಗ. ಇದೇ ನೋಡಿ, ಇಲ್ಲಿ ಒಳ ಹೋಗಿ ಕಸ ನಾವು ಕೂದಲ ಕೊಡಬೇಕು. ಇರು ನೋಡಿ ಫ್ರೆಂಡ್ಸ್, ತಲೆ ಕೂದಲ ಮುಡಿ ಕೊಟ್ಟು ಈಗ ಇಲ್ಲೇ ಇನ್ನು ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ತೇವೆ. ಇಲ್ಲಿ ನೋಡಿ, ನಮ್ಮ ದೋಸ್ತ ನಾವು ಕೊಟ್ಟು ಈಗ ಇನ್ನು ಜಳಕ ಮಾಡಿ ದರ್ಶನಕ್ಕೆ ಹೋಗ್ತೇವೆ. ದರ್ಶನಕ್ಕೆ ನಂಬರ್ ಹಚ್ಬೇಕು, ದರ್ಶನಕ್ಕೆ ನಂಬರ್ ಹಚ್ಚಬೇಕು. ಆಮೇಲೆ ನಿಮಗೆ ದರ್ಶನ ಮಾಡಿದ ಬಳಿಕ ವಿಡಿಯೋ ಮಾಡ್ತೀನಿ. ಇಲ್ಲೋ ಬೆಲ್ಲೋ ತಪ್ಪಿಸ್ಕೊಂಡನ್ರಿ ಒಬ್ಬ, ಇನ್ನೊಬ್ಬ ದೋಸ್ತ್ ತಪ್ಪಿಸ್ಕೊಂಡನ್ರಿ. ಅವನಟ್ಟ ಹುಡುಕ್ಯಾಡಬೇಕೇನ. ಎಲ್ಲಿ ಅನ್ರಿ ಅವ?
ನಮ್ಮಿಬ್ಬರದು ಆತು. ಒಬ್ಬ ಟಿಕೆಟ್ ತೆಗೆಕೊಳಕ್ ಹೋಗಿ ಕಾಸು ತಪ್ಪಿಸ್ಕೊಂಡ್ಬಿಟ್ಟಾನ. ಮೊದಲು ಹೋಗಿ ಅಲ್ಲಿ ಹೋಗಿ ಕಾಸು ಇದನ್ನ ತೊಗೊಂಬರ್ಬೇಕ್ರಿ ಟೋಕನ್, ಆಮೇಲೆ ಇದನ್ನ ಮಾಡ್ಬೇಕ್ರಿ. ಇವ್ರು ನೋಡಿ ಫೋಟೋ ತಗೊಳತ್ತಾರ ಸೆಲ್ಫಿ. ನೋಡಿ ಫ್ರೆಂಡ್ಸ್, venkateshwara ದ ಫೋಟೋ ಸೆಲ್ಫಿ ಪಾಯಿಂಟ್ ಎಷ್ಟು ಸುಂದರವಾಗಿದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಆಂಧ್ರ ಪ್ರದೇಶದ ರಾಜ್ಯದ tirupati ಜಿಲ್ಲೆಯ tirumala ಪಟ್ಟಣದಲ್ಲಿರುವ ಈ ದೇವಾಲಯವು ವಿಷ್ಣುವಿನ ರೂಪವಾದ venkateshwara ನಿಗೆ ಸಮರ್ಪಿತವಾಗಿದೆ. ಫ್ರೆಂಡ್ಸ್, ಈ ಸ್ಥಳವು ಕಲಿಯುಗದ ವೈಕುಂಠ ಎಂಬ ಹೆಸರನ್ನು ಪಡೆದುಕೊಂಡಿದೆ ಮತ್ತು ಇಲ್ಲಿನ ಭಗವಂತನನ್ನು ಕಲಿಯುಗ ಪ್ರತ್ಯಕ್ಷ ದೈವ ಎಂದು ಇಲ್ಲಿನ ಜನ ನಂಬ್ತಾರೆ. ಮತ್ತು ನಮ್ಮ ಭಾರತದಲ್ಲಿ ಸಾಕಷ್ಟು ಜನಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡುವುದನ್ನು ನಾವು ನೋಡಬಹುದು. ಪ್ರತಿ ತಿಂಗಳ ಅಥವಾ ದಿನಾಲೂ ಇಲ್ಲಿ ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಯಾತ್ರಿಗಳು ಬಂದು ಈ venkateshwara ನ ದರ್ಶನವನ್ನು ಪಡಿತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಈ tirupatiಗೆ ನಾನಾ ಹೆಸರುಗಳಿಂದ ಕರೀತಾರೆ. tirumala venkatesh, tirupati, tirupati balaji ಎಂದು ಇತರೆ ಹೆಸರುಗಳಿಂದ ಪ್ರಸಿದ್ಧಿ ಪಡೆದುಕೊಂಡಿದೆ ಎನ್ಬೋದು. tirumala ಬೆಟ್ಟಗಳು ಶೇಷಾಚಲಂ ಬೆಟ್ಟಗಳ ಶ್ರೇಣಿಯ ಭಾಗವಾಗಿವೆ. ಬೆಟ್ಟಗಳು 7 ಶಿಖರಗಳನ್ನು ಒಳಗೊಂಡಿದ್ದು ಆದಿಶೇಷನ 7 ತಲೆಗಳನ್ನು ಪ್ರತಿನಿಧಿಸುತ್ತದೆ ಎನ್ನಬಹುದು. ಈ ದೇವಾಲಯವು ವೆಂಕಟಾದ್ರಿ 7ನೇ ಶಿಖರದಲ್ಲಿದೆ. ಇದು ಶ್ರೀ ಸ್ವಾಮಿ ಪುಷ್ಕರಣಿ ಎಂಬ ಪ್ರಸಿದ್ಧ ನೀರಿನ ಕಲ್ಯಾಣಿಯ ದಕ್ಷಿಣ ದಂಡೆಯಲ್ಲಿದೆ.
ದರ್ಶನಕ್ಕೆ ಹೋಗ್ಬೇಕು ನೋಡ್ರಿ ನಾವು ಈಗ ಫ್ರೆಂಡ್ಸ. ಫಸ್ಟ್ ಗಿರಿ ಇಲ್ಲಿಂತ್ರ ನೋಡ್ರಿ ಮಸ್ತ್ ಕಾಣತ್ತಿರಲ್ಲ, ಇಲ್ಲಿಂತ್ರ ಫೋಟೋ ಹೊಡ್ಯಾಕ ಭಾರಿ ಬರ್ತೈತ್ರಿ ಸರ್.
ಆದ್ದರಿಂದ ದೇವಾಲಯವನ್ನು 7 ಬೆಟ್ಟಗಳ ದೇವಾಲಯ ಎಂದು ಕರೆಯುತ್ತಾರೆ.
ಇಲ್ಲಿ
venkateshwara ನು ನಿಂತಿರುವ ಭಂಗಿಯಲ್ಲಿ ಮತ್ತು ಗರ್ಭಗೃಹದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತಿರುವ ರೂಪದಲ್ಲಿದೆ.
ಪಾರಿವಾಳ ನೋಡ್ರಿ.
ವೀಕ್ಷಕರೇ.
ಮೇನ್ ಎಂಟ್ರೆನ್ಸ್ ನೋಡಿ ಫ್ರೆಂಡ್ಸ್, ಇದು venkateshwara ನ ಸನ್ನದಿಯಲ್ಲಿ.
ಇದು ದೇವಸ್ಥಾನ ಮುಖ್ಯ ದ್ವಾರದ ಒಂದು ನೋಟ. ದೇವಸ್ಥಾನದ ಹಿಂದೆ ನೀವು ನೋಡಬಹುದು, ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದ ಹಿಂದೆ ಅಂದ್ರೆ ನಿಮ್ಗೆ ಕಾಣ್ತಾ ಇದೆಯಲ್ಲ ಹಿಂದೆ, ಅಲ್ಲಿ ದೊಡ್ಡದಾದ ಬೆಟ್ಟಗಳ ಶ್ರೇಣಿಯನ್ನು ಮತ್ತು ದೇವಸ್ಥಾನದ ವಿರುದ್ಧ ದಿಕ್ಕಿನಲ್ಲಿ ಭಕ್ತಾದಿಗಳು ಕರ್ಪೂರ ಹಾಗೂ ಮತ್ತು ತೆಂಗಿನಕಾಯಿಯನ್ನು ನೈವೇದ್ಯ ಮಾಡುವ ಸ್ಥಳಾವಕಾಶವಿದೆ. ಈ ದೇವಸ್ಥಾನದ ವಿರುದ್ಧ ದಿಕ್ಕಿಗೆ ನಿಮಗೆ ಕರ್ಪೂರ ಹಾಗೂ ತೆಂಗಿನಕಾಯಿಯನ್ನು ನೈವೇದ್ಯ ಸಹ ಹಿಡಿಯುವ ಸ್ಥಳವಿದೆ. ಮತ್ತು ಇನ್ನು ಮುಖ್ಯ ದ್ವಾರದಲ್ಲಿ ಸ್ಥಳವು ವಿಶಾಲವಾಗಿದೆ ಮತ್ತು ಭಕ್ತಾದಿಗಳು ವಿಶ್ರಾಂತಿ ಸಹ ಮಾಡಬಹುದು. ನೋಡಿ ಸ್ನೇಹಿತರೆ, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ದರ್ಶನ ತೆಗೆದುಕೊಂಡು ವಿಶ್ರಾಂತಿಯನ್ನು ಸಹ ಮಾಡಲು ಸ್ಥಳಾವಕಾಶವಿದೆ ಎನ್ನಬಹುದು. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ಪಕ್ಕದಲ್ಲೇ ದರ್ಶನ ತಗೊಂಡ್ ಬಂದ ಕಸ ಪಕ್ಕದಲ್ಲೇ ನೀವು ಪ್ರಸಾದದ ಕೌಂಟರ್ಗಳನ್ನು ಸಹ. ನನಗೆ ಇನ್ನೊಂದು ವಿಷಯ ಇಂಪ್ರೆಸ್ ಆಗಿದ್ದಂದರೆ ಇಲ್ಲಿದು ಏನಪ್ಪ ಅಂತಂದರೆ, ಇಲ್ಲಿ ಸ್ವಚ್ಛತೆಯನ್ನು ತುಂಬ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ನನಗೆ ಭಾಳ ಇಂಪ್ರೆಸ್ ಆಗಿದೆ. ದೇವಸ್ಥಾನದ ಸುತ್ತಮುತ್ತ ಅಥವಾ ದೇವಸ್ಥಾನದ ಸ್ಥಳಗಳಲ್ಲಿ ನೋಡ್ತೇನೆಂದ್ರೆ ಒಂದೀಟ ನಿಮ್ಮ ಕಸ ಕಡ್ಡಿಗಳು ಕಾಣಲು ಸಿಗುವುದಿಲ್ಲ. ಅದೊಂದು ನನಗೆ ಮಾತ್ರ ಈ ದೇವಸ್ಥಾನದಲ್ಲಿ ಭಾಳ ಇಂಪ್ರೆಸ್ ಆಯಿತು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಏಕೆಂದರೆ ನಾವೀಗ ಪ್ರಸಾದಕ್ಕೆ ಕೌಂಟರಿಗೆ ಹೋಗ್ತೇವೆ, ಪ್ರಸಾದ ತೊಗೊಂಬರಕ್ಕೆ ಅನ್ನ ಪ್ರಸಾದ ಸ್ವಲ್ಪ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಪ್ಲೀಸ್. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.